ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಕನ್ನಡದ ವ್ಯಾಕರಣದ ತರಗತಿಗೆ ಸ್ವಾಗತವನ್ನು ಕೋರ್ತಾ ನಮ್ಮ ತರಗತಿಯನ್ನು ಮುಂದುವರಿಸೋಣ. ಹಿಂದಿನ ತರಗತಿಯಲ್ಲಿ ನಾವು ಯಾವುದ್ರ ಬಗ್ಗೆ ತಿಳ್ಕೊಂಡಿದ್ವಿ ನಿಮಗೆಲ್ಲ ಕೂಡ ನೆನಪಿದೆ ಅಂತ ನಾನು ಅಂದ್ಕೊಳ್ತೀನಿ. ಛಂದಸ್ಸಿನ ವಿಷಯದಲ್ಲಿ ಕಂದ ಪದ್ಯದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಒಂದು ಉದಾಹರಣೆಯ ಪದ್ಯವನ್ನು ತಗೊಂಡು ಅದಕ್ಕೆ ಲಘು ಹೇಗೆ ಹೇಗೆ ಹಾಕಬೇಕು, ಗುರು ಹೇಗೆ ಹಾಕಬೇಕು, ಎಷ್ಟೆಷ್ಟು ಮಾತ್ರೆಗೆ ಗಣ ಮಾಡಬೇಕು, ಅದರ ಲಕ್ಷಣಗಳೇನು, ಅವೆಲ್ಲವನ್ನ ಕೂಡ ನಾವು ತಿಳ್ಕೊಂಡಿದ್ವಿ. ಈ ದಿವಸ ಛಂದಸ್ಸಿನಲ್ಲಿ ಅದರಲ್ಲೂ ಮಾತ್ರಾಗಣಕ್ಕೆ ಸಂಬಂಧಪಟ್ಟಂತೆಯೇ ಮತ್ತೊಂದು ಜಾತಿಯ ಪದ್ಯಕ್ಕೆ ನಾವು ಹೋಗೋಣ. ಅದು ಯಾವುದು ಅಂತ ಹೇಳಿದ್ರೆ ಭಾಮಿನಿ ಷಟ್ಪದಿ. ಮಕ್ಕಳೇ, ಭಾಮಿನಿ ಷಟ್ಪದಿಯ ಬಗ್ಗೆ ತಿಳಿಯೋಕ್ಕಿಂತ ಮುಂಚೆ ಷಟ್ಪದಿ ಬಗ್ಗೆ ಒಂಚೂರು ನಿಮಗೆ ಗೊತ್ತಿರಬೇಕು. ಇಲ್ಲಿ ನೋಡಿ, ಷಟ್ಪದಿ ಅನ್ನುವಂತಹ ಪದ ಇದೆ. ಇದು ಕೂಡ ಮಾತ್ರಾಗಣಕ್ಕೆ ಸಂಬಂಧಪಟ್ಟಂತಹ ಪದ್ಯ ಆಗಿದೆ. ಈ ಷಟ್ಪದಿಯಲ್ಲಿ ಎರಡು ಪದಗಳಿದ್ದಾವೆ ಮಕ್ಕಳೇ. ಒಂದು ಷಟ್ ಅನ್ನುವಂತಹ ಪದ. ಷಟ್ ಅಂದ್ರೆ ಅದರ ಅರ್ಥ ಆರು. ಇನ್ನೊಂದು ಪದ ಏನು ಅಂತ ಹೇಳಿದ್ರೆ ಪದಿ. ಪದಿ ಅಂತಾರೆ, ಪಾದ ಅಂತಾರೆ. ಇಲ್ಲಿ ಪದಿ ಅಂದ್ರೆ ಪದದ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಸಾಲು. ಷಟ್ಪದಿಯನ್ನ ನಾವು ಎರಡು ಪದಗಳಿಂದ ವಿಂಗಡಣೆ ಮಾಡ್ತೀವಿ. ಒಂದು ಷಟ್, ಇನ್ನೊಂದು ಪದಿ. ಗಮನ ಇರಲಿ, ಷಟ್ ಅಂದ್ರೆ ಆರು, ಪದಿ ಅಂದ್ರೆ ಸಾಲು. ಅಂದ್ರೆ ಆರು ಸಾಲಿನಿಂದ ಕೂಡಿದ ಪದ್ಯಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಷಟ್ಪದಿ ಅಂತ ಹೇಳಿ ಕರೀತಾರೆ. ಇದು ಕೂಡ ಮಾತ್ರಾಗಣಕ್ಕೆ ಸಂಬಂಧಪಟ್ಟಿದೆ ಮಕ್ಕಳೇ. ಮಾತ್ರಾಗಣ ಅಂತ ಹೇಳಿದ್ರೆ ಲಘು ಗುರುವನ್ನ ಹಾಕಿದ ಮೇಲೆ ನಾವು ಅವುಗಳನ್ನ ಎಣಿಕೆ ಮಾಡಿ ಗಣ ವಿಭಾಗವನ್ನ ಮಾಡ್ತೀವಿ. ನೀವು ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡಿದಂತಹ ಕಂದ ಪದ್ಯನೂ ಕೂಡ ಮಾತ್ರೆಗಳನ್ನ ಎಣಿಸಿ, ಎಷ್ಟೆಷ್ಟು ಮಾತ್ರೆಗಳನ್ನು ಎಣಿಸಿದ್ರಿ ನೆನಪಿದೆ ಅಂತ ಅಂದ್ಕೊಳ್ತೀನಿ. ನಾಲ್ಕು ನಾಲ್ಕು ಮಾತ್ರೆಗಳನ್ನ ಎಣಿಸಿ ಒಂದೊಂದು ಗಣವನ್ನ ನೀವು ಮಾಡಿದ್ರಿ. ಹಾಗಾಗಿ ಕಂದ ಪದ್ಯನೂ ಕೂಡ ಮಾತ್ರಾಗಣಕ್ಕೆ ಸಂಬಂಧಪಟ್ಟಂತಹ ಪದ್ಯ ಆಗಿತ್ತು. ಷಟ್ಪದಿ ಕೂಡ ಏನಾಗಿದೆ ಅಂತ ಹೇಳಿದ್ರೆ ಮಾತ್ರಾಗಣಕ್ಕೆ ಸಂಬಂಧಪಟ್ಟಂತಹ ಪದ್ಯ ಆಗಿದೆ. ಇದು ಮೊದಲು ಮುಂಚೆ ಅಂಶಗಣಕ್ಕೆ ಸಂಬಂಧಪಟ್ಟಿತ್ತು, ಅದು ಬರುಬರುತ್ತಾ ಮತ್ತೆ ಮಾತ್ರಾಗಣಕ್ಕೆ ಒಳಪಟ್ಟಿದೆ. ಈಗ ಅಂಥ ಷಟ್ಪದಿಯಲ್ಲಿ ಗೊತ್ತಿರಬೇಕು ಮಕ್ಕಳೇ, ಮುಖ್ಯವಾಗಿ ಆರು ವಿಧಗಳನ್ನು ಮಾಡಿದ್ದಾರೆ ಷಟ್ಪದಿಯಲ್ಲಿ. ಅವು ಯಾವ್ಯಾವು ಅಂತ ಹೇಳಿದ್ರೆ, ಒಂದನೇದು ಶರ ಷಟ್ಪದಿ, ಎರಡನೇದು ಕುಸುಮ ಷಟ್ಪದಿ ಅಂತ ಇದೆ, ಮೂರನೇದು ಭೋಗ ಷಟ್ಪದಿ ಅಂತ ಬರುತ್ತೆ, ನಾಲ್ಕನೇದು ಪರಿವರ್ಧಿನಿ ಷಟ್ಪದಿ ಅಂತ ಇದೆ, ಐದನೇದು ಭಾಮಿನಿ ಷಟ್ಪದಿ ಅಂತ ಇದೆ, ಆರನೇದು ವಾರ್ಧಕ ಷಟ್ಪದಿ ಅಂತ ಇದೆ. ಷಟ್ಪದಿಯಲ್ಲಿ ಒಟ್ಟು ಮುಖ್ಯವಾಗಿ ಆರು ವಿಧಗಳನ್ನು ಮಾಡಿದ್ದಾರೆ. ಆದರೆ ಮೊದಲ ನಾಲ್ಕು ಷಟ್ಪದಿಗಳು ಪ್ರೌಢಶಾಲಾ ಹಂತದ ನಿಮ್ಗಳಿಗೆ, ಹೈಸ್ಕೂಲ್ ಹಂತದ ಮಕ್ಕಳುಗಳಿಗೆ ಅವು ಯಾವೂ ಇಲ್ಲ. ಯಾವ್ಯಾವಿಲ್ಲ? ಶರಷಟ್ಪದಿ ಇಲ್ಲ ನಿಮಗೆ, ಕುಸುಮ ಷಟ್ಪದಿ ಇಲ್ಲ, ಭೋಗ ಷಟ್ಪದಿ ಇಲ್ಲ, ಶರ ಷಟ್ಪದಿ ಇಲ್ಲ. ನಿಮ್ಮ ಅಭ್ಯಾಸಕ್ಕಿರೋದು ಎಷ್ಟು ಮಾತ್ರ ಅಂತ ಹೇಳಿದ್ರೆ, ಒಂದು ಭಾಮಿನಿ ಷಟ್ಪದಿ ಇದೆ, ಮತ್ತೊಂದು ಕು ಯಾವುದು ವಾರ್ಧಕ ಷಟ್ಪದಿ ಇದೆ. ಹಾಗಾಗಿ ಅವೆರಡರ ಅಭ್ಯಾಸವನ್ನು ನಾವು ಮಾಡಬೇಕಾಗಿದೆ. ಈಗ ನಾನು ಅವೆರಡರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ ಭಾಮಿನಿ ಷಟ್ಪದಿ. ಇವತ್ತಿನ ತರಗತಿಯಲ್ಲಿ ನಾವು ಭಾಮಿನಿ ಷಟ್ಪದಿಯ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ ನಾವು ಛಂದಸ್ಸಿನಲ್ಲಿ ಯಾವುದೇ ಪದ್ಯವನ್ನು ಅಭ್ಯಾಸಕ್ಕೆ ತೆಗೆದುಕೊಳ್ತೀವಿ ಅಂದರೆ ಮೊದಲು ನಾವು ಅದರ ಲಕ್ಷಣಗಳನ್ನು ತಿಳಿತೀವಿ. ಇಲ್ಲೂ ಕೂಡ ಅದೇ ಕೆಲಸವನ್ನು ನಾನೀಗ ಮಾಡ್ತಾ ಇದ್ದೀನಿ. ಭಾಮಿನಿ ಷಟ್ಪದಿಯ ಮುಖ್ಯವಾಗಿರ್ತಕ್ಕಂತಹ ಲಕ್ಷಣಗಳು ಯಾವ್ಯಾವು ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲನೆಯ ಲಕ್ಷಣ ಮಕ್ಕಳೇ, ಭಾಮಿನಿ ಷಟ್ಪದಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಮೊದಲನೆಯ ಲಕ್ಷಣ ಏನು? ಹೆಸರಿಗೆ ತಕ್ಕಂತೆಯೇ ಆಗಲೇ ಹೇಳಿದಂತೆಯೇ ಈ ಭಾಮಿನಿ ಷಟ್ಪದಿ ಅನ್ನುವಂಥದ್ದು ಆರು ಸಾಲಿನ ಪದ್ಯವಾಗಿದೆ ಮಕ್ಕಳೇ, ನೆನ್ಪಿಟ್ಕೋಬೇಕು. ಭಾಮಿನಿ ಷಟ್ಪದಿ ಎಷ್ಟು ಸಾಲಿನ ಪದ್ಯ ಇದು? ಆರು ಸಾಲಿನ ಪದ್ಯ. ಷಟ್ ಅಂದರೆ ಆರು, ಪದಿ ಅಂದರೆ ಸಾಲು ಹೇಳಿದ್ದೆ. ಷಟ್ಪದಿಯ ಪ್ರತಿ ಚರಣದಲ್ಲೂ ಎಷ್ಟು ಸಾಲುಗಳು ಬರ್ತವೆ ಅಂತ ಹೇಳಿದ್ರೆ ಆರು ಸಾಲುಗಳು ಬರ್ತವೆ. ಹಾಗಾಗಿ ಇದು ಅದರ ಮೊದಲ ಲಕ್ಷಣ, ಇದು ಆರು ಸಾಲಿನ ಪದ್ಯವಾಗಿದೆ ಅನ್ನುವಂಥದ್ದು. ಆರು ಸಾಲುಗಳು ಷಟ್ಪದಿಯಲ್ಲಿ ಬಂದರೆ ಕಂದ ಪದ್ಯದಲ್ಲಿ ನೋಡಿದಂತೆಯೇ ಇಲ್ಲೂ ಕೂಡ ಆರು ಸಾಲುಗಳಲ್ಲಿ ಯಾವ್ಯಾವ ಸಾಲುಗಳು ಸಮ, ಹಾಗೇನೆ ಆ ಸಾಲುಗಳಲ್ಲಿ ಎಷ್ಟೆಷ್ಟು ಮಾತ್ರೆಗಳಿಗೆ ಎಷ್ಟೆಷ್ಟು ಗಣಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋದೇ ಮುಖ್ಯವಾಗಿರುವಂಥದ್ದು. ಈಗ ನಾನು ಎರಡನೆಯ ಲಕ್ಷಣ ಅದಕ್ಕೆ ಬರ್ತೀನಿ ಮಕ್ಕಳೇ. ಆರು ಸಾಲು ಷಟ್ಪದಿಯಲ್ಲಿ ಒಟ್ಟು ಆರು ಸಾಲುಗಳಿದ್ರೆ ಅದರಲ್ಲಿ ಇಲ್ಲೆಲ್ಲರೂ ಕೂಡ ಗಮನ ಕೊಡಿ. ಒಂದನೇ ಸಾಲು, ಹಾಗೇನೆ ಎರಡನೇ ಸಾಲು, ಹಾಗೇನೆ ನಾಲ್ಕನೇ ಸಾಲು, ಅದರ ಜೊತೆಗೆ ಮತ್ತು ಐದನೇ ಸಾಲು, ಈ ಸಾಲುಗಳು ಸಮವಾಗಿದ್ದಾವೆ ಮಕ್ಕಳೇ, ಗೊತ್ತಿರಬೇಕು ಯಾವ್ಯಾವ ಸಾಲುಗಳು ಸಮವಾಗಿರ್ತವೆ ಅನ್ನೋದು ಸರಿಯಾಗಿ ತಿಳ್ಕೊಳ್ಳಿ. ಒಂದನೇ ಸಾಲು, ಎರಡನೇ ಸಾಲು, ಮೂರನೇ ಸಾಲಿಲ್ಲ, ಮೂರನೇ ಸಾಲು ಬಿಟ್ಟು ನಾಲ್ಕನೇ ಸಾಲು ಮತ್ತೆ ಐದನೇ ಸಾಲುಗಳು ಪರಸ್ಪರ ಮಾತ್ರಾಗಣದಿಂದ ಸಮಾನವಾಗಿರ್ತವೆ. ಎಷ್ಟೆಷ್ಟು ಮಾತ್ರೆಗಳಿಗೆ ಗಣವನ್ನ ಮಾಡಬೇಕು, ಎಷ್ಟು ಗಣಗಳು ಬರ್ತವೆ, ಇದನ್ನು ನಾನು ನಿಮಗಿಲ್ಲಿ ಹೇಳ್ತೀನಿ, ಗಮನ ಕೊಡಿ. ಮೂರು ಮಾತ್ರೆಯ ನಂತರ ಮೊದಲು ಮೂರು ಮಾತ್ರೆ, ಮೂರು ಮಾತ್ರೆ ಆದ ಮೇಲೆ ನಂತರದಲ್ಲಿ ನಾವು ನಾಲ್ಕು ಮಾತ್ರೆಯ ಎರಡೆರಡು ಗಣಗಳನ್ನು ಮಾಡಬೇಕಾಗುತ್ತೆ. ಎಷ್ಟೆಷ್ಟು ಗಣಗಳು ಅನ್ನೋದು ನೀವು ಗಮನಿಸಬೇಕು. ಸ್ವಲ್ಪ ಸರಿಯಾಗಿ ಗಮನ ಕೊಡಿ. ಮೊದಲು ಮೂರು ಮಾತ್ರೆಯ ಒಂದು ಗಣ ಮಾಡ್ತೀವಿ, ಆಮೇಲೆ ನಾಲ್ಕು ಮಾತ್ರೆಯ ಒಂದು ಗಣವನ್ನು, ಮೂರರ ನಂತರ ನಾಲ್ಕು. ಮೊದಲು ಮೂರು ಮಾತ್ರೆಗೆ ಒಂದು ಗಣ ಮಾಡಬೇಕು, ಅದರ ನಂತರ ನಾಲ್ಕು ಮಾತ್ರೆಗೆ ಒಂದು ಗಣವನ್ನು ಮಾಡಬೇಕು. ಅಂಥವು ಒಂದನೇ ಸಾಲು, ಎರಡನೇ ಸಾಲು, ನಾಲ್ಕನೇ ಸಾಲು ಮತ್ತು ಐದನೇ ಸಾಲುಗಳಲ್ಲಿ ಎರಡೆರಡು ಗಣಗಳು ಬರ್ತವೆ. ನಾನು ನಿಮಗೆ ಆಮೇಲೆ ವಿನ್ಯಾಸವನ್ನು ಹಾಕಿ ತೋರಿಸ್ತೀನಿ, ಅಲ್ಲಿ ಗೊತ್ತಾಗುತ್ತೆ. ಹಾಗೆಯೇ ಉದಾಹರಣೆಯ ಪದ್ಯವನ್ನು ಕೂಡ ತಗೊಳ್ತೀವಿ ಮುಂದಕ್ಕೆ, ಸ್ಪಷ್ಟವಾಗಿ ನಿಮಗೆ ಮನನ ಆಗುತ್ತೆ. ಈಗ ಇಲ್ಲಿ ಗೊತ್ತಾಯಿತು, ಇರುವ ಆರು ಸಾಲುಗಳಲ್ಲಿ ಮೊದಲು ಒಂದನೇ ಸಾಲು, ಎರಡನೇ ಸಾಲು, ನಾಲ್ಕನೇ ಸಾಲು ಮತ್ತು ಐದನೇ ಸಾಲುಗಳು ಪರಸ್ಪರ ಸಮವಾಗಿರ್ತವೆ. ಹಾಗಾದರೆ ಉಳ್ಕೊಂಡಿರ್ತಕ್ಕಂಥ ಸಾಲುಗಳು ಯಾವ್ಯಾವು? ನಿಮಗಾಗಲೇ ಹೊಳೆದು ಬಿಟ್ಟಿರ್ತತಿ ಉತ್ತರ. ನಾವು ಬಿಟ್ಟಿರೋದು ಯಾವುದು ಇದರಲ್ಲಿ? ಮೂರನೇ ಸಾಲು ಬಿಟ್ಟಿದ್ದೀವಿ, ಹಾಗೇನೆ ಆರನೇ ಸಾಲು ಬಿಟ್ಟಿದ್ದೀವಿ. ಹಾಗಾಗಿ ಮುಂದಿನ ಲಕ್ಷಣಕ್ಕೆ ನಾನು ಅದನ್ನೇ ಬಳಕೆ ಮಾಡ್ಕೊಳ್ತೀನಿ. ನೆನ್ಪಿಟ್ಕೊಳ್ಳಿ, ಮೂರನೆಯ ಸಾಲು ಮತ್ತು ಕೊನೆಯಲ್ಲಿ ಉಳ್ಕೊಂಡಿರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಆರನೆಯ ಸಾಲು ಪರಸ್ಪರ ಏನಾಗಿರ್ತವೆ ಅಂತ ಹೇಳಿದ್ರೆ ಸಮವಾಗಿರ್ತವೆ. ಈ ಎರಡು ಸಾಲುಗಳಲ್ಲಿ ಅಂದ್ರೆ ಮೂರನೇ ಸಾಲು ಮತ್ತೆ ಆರನೇ ಸಾಲುಗಳಲ್ಲಿ ಇದೇ ತರನೇ, ಅಂದ್ರೆ ಮೂರು ಮಾತ್ರೆಯ ನಂತರ ನಾಲ್ಕು ಮಾತ್ರೆಗಳು ಬರುವ ಹಾಗೆ ನಾವು ಎಷ್ಟೆಷ್ಟು ಗಣಗಳು ಬರ್ತಾವಪ್ಪ ಅಂತ ಹೇಳಿದ್ರೆ ತಲಾ ಮೂರು ಮೂರು ಗಣಗಳು ಬರ್ತವೆ. ಇದು ನಿಮ್ಗಳಿಗೆ ನೆನಪಲ್ಲಿ ಇರಬೇಕು. ಎಷ್ಟೆಷ್ಟು ಗಣಗಳು? ತಲಾ ಮೂರು ಮೂರು ಗಣಗಳು ಬರ್ತವೆ. ಒಂದರ ನಂತರ ಒಂದು, ಮೂರು ಮಾತ್ರೆಯ ನಂತರ ನಾಲ್ಕು ಮಾತ್ರೆ, ಮತ್ತೆ ಮೂರು ಮಾತ್ರೆ, ನಾಲ್ಕು ಮಾತ್ರೆ, ಮೂರು ನಾಲ್ಕು. ಭಾಮಿನಿ ಷಟ್ಪದಿ ಅಂದ್ರೆ ನೀವು ನೆನ್ಪಿಟ್ಬೇಕು, ಮೂರು ಮತ್ತೆ ನಾಲ್ಕು, ಮೂರು ಮತ್ತೆ ನಾಲ್ಕು. ಎಲ್ಲೆಲ್ಲಿ ನೀವು ಗಮನಿಸ್ಬೋದು, ಒಂದು ಎರಡು ನಾಲ್ಕು ಐದನೇ ಸಾಲುಗಳಲ್ಲಿ ತಲಾ ಎರಡೆರಡು ಗಣಗಳು ಬಂದರೆ ಮೂರನೇ ಸಾಲು ಮತ್ತು ಆರನೇ ಸಾಲಲ್ಲಿ ಇನ್ನೆರಡು ಗಣಗಳು ಹೆಚ್ಚಾಗ್ತವೆ. ಹೆಚ್ಚಾಗೋದ್ರ ಜೊತೆಗೆ ಕೊನೆಯಲ್ಲಿ ನೆನ್ಪಿಟ್ಕೋಬೇಕು ಮಕ್ಕಳೇ, ಮೂರನೆಯ ಸಾಲು ಹಾಗೂ ಆರನೆಯ ಸಾಲಿನ ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಇದು ಬಹಳ ಮುಖ್ಯ. ಒಂದು ಗುರು ಏನಾಗುತ್ತೆ ಅಂತ ಹೇಳಿದ್ರೆ ಉಳಿಯುತ್ತದೆ. ಅಂದ್ರೆ ಕೊನೆಯಲ್ಲಿ ಒಂದು ಅಕ್ಷರ ಉಳಿಯುತ್ತೆ. ಎಲ್ಲಿ ಅಂತ ಹೇಳಿದ್ರೆ ಭಾಮಿನಿ ಷಟ್ಪದಿಯಲ್ಲಿ ಮೂರನೇ ಸಾಲು ಮತ್ತೆ ಆರನೇ ಸಾಲಿನ ಕೊನೆಯಲ್ಲಿ ಒಂದು ಅಕ್ಷರ ಉಳಿಯುತ್ತೆ. ಆ ಒಂದು ಅಕ್ಷರ ಲಘುವಾಗಿದ್ದರೂ ಕೂಡ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಗುರುವನ್ನು ಹಾಕ್ಬೇಕು. ಹಾಗಾಗಿ ಒಂದು ಗುರು ಉಳಿಯುತ್ತದೆ. ಕೊನೆಯದೊಂದು ಲಕ್ಷಣ ಮಕ್ಕಳೇ, ಅದು ಯಾವುದು ಅಂತ ಹೇಳಿದ್ರೆ ನಾಲ್ಕನೇದು, ಭಾಮಿನಿ ಷಟ್ಪದಿಯಲ್ಲಿ ಬರುವಂತಹ ಒಟ್ಟು ಮಾತ್ರೆಗಳ ಸಂಖ್ಯೆ. ಭಾಮಿನಿ ಷಟ್ಪದಿಯಲ್ಲಿ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಒಂದು ನೂರ ಎರಡು. ಇದು ಸ್ಪಷ್ಟತೆ ಇರಬೇಕು. ಎಷ್ಟು ಬರ್ತವೆ ಭಾಮಿನಿ ಷಟ್ಪದಿಯಲ್ಲಿ? ಆರು ಸಾಲುಗಳಿಗೂ ನಾವು ಲಘು ಗುರುಗಳನ್ನು ಲಕ್ಷಣಗಳ ಅನುಸಾರವಾಗಿ ಹಾಕ್ತಾ ಹೋದಾಗ ನಮಗೆ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಬರ್ತತೆ ಅಂತಂದು ಹೇಳಿದ್ರೆ ನೂರ ಎರಡು ಬರ್ತದೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ನಾನಿಲ್ಲಿ ಸ್ವಲ್ಪ ಲಕ್ಷಣಗಳನ್ನು ಬರೆದಿರೋದರ ಮೂಲಕ ಜಾಗದ ವ್ಯತ್ಯಾಸ ಆಗಿರೋದ್ರಿಂದ ನಾನು ಮೊದಲ ಮೂರು ಸಾಲಿನ ಒಂದು ವಿನ್ಯಾಸವನ್ನು ನಿಮಗೆ ತೋರಿಸ್ಕೊಡ್ತೀನಿ ಮಕ್ಕಳೇ. ಮೂರು ನಾಲ್ಕು ಮೂರು ನಾಲ್ಕು ಇದರಂತೆ ಗಣವನ್ನು ನಾವು ಏನು ಮಾಡಬೇಕು, ವಿಂಗಡಣೆ ಮಾಡ್ತಾ ಹೋಗಬೇಕು. ಇದು ಮೊದಲನೇ ಸಾಲು. ನೆಕ್ಸ್ಟ್ ಎರಡನೆಯ ಸಾಲು ಕೂಡ ಹೀಗೆ ಬರ್ತತಿ, ಮೂರು ನಾಲ್ಕು ನಾಲ್ಕು. ಅದಾದಮೇಲೆ ಮತ್ತೆ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮಾಡಿ ಕೊನೆಯಲ್ಲಿ ಒಂದು ಅಕ್ಷರ ಉಳಿಯುತ್ತೆ. ಅದಕ್ಕೆ ನೀವು ಏನು ಹಾಕಬೇಕು, ಗುರು ಹಾಕಬೇಕು. ಇದು ಸ್ಪಷ್ಟವಾಗಿ ಗೊತ್ತಿರಬೇಕು. ನಾನು ಮೊದಲ ಮೂರು ಸಾಲು ತೋರಿಸ್ತಾ ಇದ್ದೀನಿ. ಈ ಮೊದಲ ಮೂರು ಸಾಲು ಹೇಗೆ ಬರ್ತತೋ ನಂತರದ ಮೂರು ಸಾಲುಗಳು ಕೂಡ ಹಾಗೆ ಬರ್ತತಿ, ಸಮವಾಗಿರ್ತತಿ. ಮೊದಲ ಮೂರು ಸಾಲುಗಳನ್ನು ಪೂರ್ವಾರ್ಧ ಅಂತ ಕರೀತಾರೆ, ನಂತರದ ಮೂರು ಸಾಲುಗಳನ್ನು ಉತ್ತರಾರ್ಧದ ಭಾಗ ಅಂತ ಹೇಳಿ ಕರೀತಾರೆ. ಹಾಗಾಗಿ ನಾನು ಮೂರು ಸಾಲಿನ ಉದಾಹರಣೆಯನ್ನು ನಿಮಗೆ ನಾನೀಗ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಮೂರು ನಾಲ್ಕು ಹನ್ನೆರಡು ಎಷ್ಟಾಗುತ್ತೆ ನೋಡಿ, ವ್ಯತ್ಯಾಸ ಆಯ್ತಾ? ಮೂರು ನಾಲ್ಕು ಏಳು, ಏಳು ಮೂರು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು ಆಯಿತು. ಇದು ಇದು ಹದಿನಾಲ್ಕು ಬಂತಂದರೆ ಇದು ಕೂಡ ಹದಿನಾಲ್ಕು ಬರುತ್ತೆ. ಇದು ಎಷ್ಟಾಗುತ್ತೆ? ಮೂರು ನಾಲ್ಕು ಏಳು, ಏಳು ಮೂರು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು, ಹದಿನಾಲ್ಕು ಮೂರು ಹದಿನೇಳು, ಹದಿನೇಳು ನಾಲ್ಕು ಇಪ್ಪತ್ತೊಂದು, ಇಪ್ಪತ್ತೊಂದು ಗುರು ಅಂದರೆ ಅದರ ಬೆಲೆ ಎರಡು, ಇಪ್ಪತ್ತೊಂದು ಎರಡು ಎಷ್ಟಾಗುತ್ತೆ? ಇಪ್ಪತ್ತ್ಮೂರು. ಸೊ ಇದನ್ನು ನಾವು ಲೆಕ್ಕ ಮಾಡಿದಾಗ ನಾಲ್ಕು ನಾಲ್ಕು ಎಂಟು, ಎಂಟು ಮೂರು ಹನ್ನೊಂದು, ಒಂದನ್ನು ನಾವು ದಶಕ ತಗೊಳ್ತೀವಿ. ಮೂರು ನಾಲ್ಕು ಐದು, ಅರ್ಧ ಮೂರು ಸಾಲಿಗೆ ನಾವು ಲೆಕ್ಕ ಮಾಡಿದಾಗ ಎಷ್ಟು ಬಂತು? ಐವತ್ತೊಂದು ಬಂತು. ನೀವು ಐವತ್ತೊಂದನ್ನು ಎರಡು ಭಾಗ ಮಾಡಿಕೊಂಡ್ರೆ, ಇಂಟು ಟೂ ಮಾಡಿದರೆ ನಮಗೆ ಎಷ್ಟು ಸಿಗುತ್ತೆ ಅಂತ ಹೇಳಿದ್ರೆ ಅಲ್ಲೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಒಟ್ಟು ಮಾತ್ರೆಗಳ ಸಂಖ್ಯೆ ನಮಗೆ ಎಷ್ಟು ಸಿಗುತ್ತೆ ಅಲ್ಲಿ ಅಂತ ಹೇಳಿದ್ರೆ ನೂರ ಎರಡು. ನಾನು ಇಲ್ಲಿ ಕೂಡ ಹೇಳಿದ್ದೀನಿ, ಭಾಮಿನಿ ಷಟ್ಪದಿಯ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ನೂರ ಎರಡು. ಸೊ ನಾನೀಗ ನಿಮಗೆ ಲಕ್ಷಣಗಳನ್ನು ತಿಳಿಸಿದ್ದೀನಿ. ಈಗ ಭಾಮಿನಿ ಷಟ್ಪದಿಯ ಉದಾಹರಣೆಯ ಪದ್ಯವೊಂದನ್ನು ತಗೊಂಡು ಈ ಲಕ್ಷಣಗಳ ಅನುಸಾರ ಅದನ್ನು ನಾವು ಹಾಕ್ತಾ ಹೋಗೋಣ. ಮೊದಲ ಮೂರು ಸಾಲಿನ ಒಂದು ಉದಾಹರಣೆಯನ್ನು ನಾನೀಗ ನಿಮಗೆ ತೋರಿಸ್ತೇನೆ. ಆ ಈಗ ನೋಡಿ ಮಕ್ಕಳೇ, ನಾವು ಭಾಮಿನಿ ಷಟ್ಪದಿಯ ಮೊದಲ ಮೂರು ಸಾಲುಗಳಿಗೆ ಸಂಬಂಧಪಟ್ಟಂತೆಯೇ ಒಂದು ಉದಾಹರಣೆಯ ಪದ್ಯವನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಆರು ಸಾಲು ಕೂಡ ಮಾಡಬಹುದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಮೊದಲ ಪೂರ್ವಾರ್ಧ ಮೂರು ಸಾಲುಗಳನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಪರೀಕ್ಷೆಗೆ ಮೂರು ಸಾಲುಗಳನ್ನೇ ಕೇಳೋದು ಷಟ್ಪದಿಯಲ್ಲಿ. ಅದು ಭಾಮಿನಿ ಷಟ್ಪದಿಯಾಗಿರಲಿ, ವಾರ್ಧಕ ಷಟ್ಪದಿಯಾಗಿರಲಿ, ಮೂರು ಸಾಲಿಗೆ ಕೇಳ್ತಾರೆ. ಹಾಗಾಗಿ ನಾನು ಮೂರು ಸಾಲಿನ ಉದಾಹರಣೆಯನ್ನು ನಿಮಗೀಗ ತೋರಿಸಿಕೊಡ್ತೀನಿ. ಲಘುಗುರು ಹಾಕೋದು ನಿಮಗೆಲ್ಲ ಕಂದ ಪದ್ಯದಲ್ಲಿ ಅದು ಪೂರ್ತಿಯಾಗಿ ಖಚಿತ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗ ಇದನ್ನು ಇಲ್ಲಿ ಗಮನಿಸಿ ನೋಡಿ ಏನಿದೆ ಅಂತೇಳಿ. ಅಲ್ಲಿಗಲ್ಲಿಗೆ ಗಮನಿಸ್ತದಿರಲ್ಲ, ಇಲ್ಲಿ ಒತ್ತಕ್ಷರ ಬಂದ್ಬಿಡ್ತು. ಒತ್ತಕ್ಷರ ಬಂದಿರೋದ್ರಿಂದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗುತ್ತೆ. ಆಮೇಲೆ ಈ ಲೀ ಅಕ್ಷರ ಲಘು ಆಗುತ್ತೆ, ಗಮನ ಇದೆ. ನೆಕ್ಸ್ಟ್ ಇಲ್ಲೂ ಕೂಡ ಒತ್ತಕ್ಷರ ಬಂತು, ಗ ಏನಾಗುತ್ತೆ? ಲಘು ಆಗುತ್ತೆ. ಲೀ ಲಘು ಆಗುತ್ತೆ, ಗ ಏನಾಯಿತು? ಗುರು ಆಯಿತು. ನೆಕ್ಸ್ಟ್ ಗೆ ಹ್ರಸ್ವಸ್ವರದಿಂದ ಕೂಡಿರೋದ್ರಿಂದ ಲಘು. ಮುಂದಿನ ನೋಡಿ, ಕ ಹ್ರಸ್ವಸ್ವರದಿಂದ ಕೂಡೇತಿ ಲಘು, ಮ ಹ್ರಸ್ವಸ್ವರದಿಂದ ಕೂಡಿದೆ ಲಘು, ಲ ಅದು ಕೂಡ ಹ್ರಸ್ವಸ್ವರದಿಂದ ಕೂಡಿರೋದ್ರಿಂದ ಲಘು, ಕೋ ಲಘು. ಕೋ ಮುಂದ ದೀರ್ಘ ಇಲ್ಲ ಮಕ್ಕಳೇ, ದೀರ್ಘ ಇದ್ದಿದ್ರೆ ಗುರು ಆಗ್ತಿತ್ತು, ಕೋ ಮುಂದೆ ದೀರ್ಘ ಇಲ್ಲ, ಹ್ರಸ್ವಸ್ವರ, ಹಾಗಾಗಿ ಲಘು. ಳ ಕೂಡ ಲಘು, ಗ ಕೂಡ ಹ್ರಸ್ವಸ್ವರದಿಂದ ಕೂಡಿರೋದ್ರಿಂದ ಲಘು. ಇಲ್ಲಿ ಲೂಗೆ ಹಾಕಬೇಕಾದ್ರೆ ನಾನು ಹೇಳಿದ್ದೀನಿ ಛಂದಸ್ಸಿನಲ್ಲಿ ಯಾವತ್ತಿಗೂ ಮರಿಬೇಡಿ, ಸಾಲಿನ ಕೊನೆಯ ಅಕ್ಷರಕ್ಕೆ ಹಾಕಬೇಕಾದ್ರೆ ಮೊದಲನೆಯ ಅಕ್ಷರಕ್ಕೇನಾದರೂ ಒತ್ತಕ್ಷರ ಬಂದಿದೆನಾ ಅನ್ನೋದನ್ನು ಗಮನಿಸಬೇಕು. ಇಲ್ಲಿ ಯಾವುದೂ ಕೂಡ ಬಂದಿಲ್ಲ, ಹಾಗಾಗಿ ಳು ಹ್ರಸ್ವಸ್ವರದಿಂದ ಕೂಡಿರೋದ್ರಿಂದ ಲಘು. ನೆಕ್ಸ್ಟ್ ಮತ್ತು ಒತ್ತಕ್ಷರ ಇದೆ, ಹಿಂದಿನ ಅಕ್ಷರಕ್ಕೆ ನಾವು ಗುರುವನ್ನು ಹಾಕ್ತೀವಿ, ಒತ್ತಕ್ಷರ ಇರುವ ಲೀಗೆ ಲಘು ಹಾಕ್ತೀವಿ. ಮತ್ತು ಇಲ್ಲಿ ಒತ್ತಕ್ಷರ ಇದೆ, ಹಾಗಾಗಿ ಗ ಗುರು ಆಯಿತು, ಲಿ ಲಘು ಆಯಿತು, ಗೆ ಅದು ಕೂಡ ಮತ್ತೆ ಲಘು ಆಗುತ್ತೆ. ಹರಿವ ಇವೆಲ್ಲ ಅಕ್ಷರಗಳು ಹ್ರಸ್ವ ಸ್ವರದಿಂದಲೇ ಕೂಡಿದವು ಮಕ್ಕಳೇ, ಹಾಗಾಗಿ ಇವೆಲ್ಲವೂ ಕೂಡ ಏನಾಗ್ತವೆ? ಲಘು ಆಗ್ತವೆ. ತೊರೆಗಳು, ತೋ ಮುನ್ ತೋ ಕೂಡ ದೀರ್ಘ ಇಲ್ಲ, ಹಾಗಾಗಿ ಇದು ಕೂಡ ಲಘು. ರೇ ಅದು ಕೂಡ ಹ್ರಸ್ವ ಸ್ವರದಿಂದ ಕೂಡಿರೋದ್ರಿಂದ ಲಘು. ಗಾ ಕೂಡ ಲಘು ಆಗುತ್ತೆ. ಈ ಅಕ್ಷರಕ್ಕೆ ಹಾಕ್ಬೇಕಿಂತ ಮುಂಚೆ ಇಲ್ಲಿ ನೋಡಿ ಒತ್ತಕ್ಷರ ಇಲ್ಲ, ಹಾಗಾಗಿ ಇದು ಏನಾಯ್ತು? ಲಘು ಆಯಿತು. ಇನ್ನು ಅದಾದ್ಮೇಲೆ ಮತ್ತೆ ಇವೆಲ್ಲ ಸೇಮ್ ಬಂದಿದ್ದಾವೆ, ಅಲ್ಲಿಗಲ್ಲಿಗೆ ಪದ ಒಂದೇ ತರ ಇರೋದ್ರಿಂದ ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ. ಇದು ಒತ್ತಕ್ಷರ ಇರೋದ್ರಿಂದ ಹಿಂದಿನ ಅಕ್ಷರಕ್ಕೆ ನಾವು ಗುರು ಹಾಕಿದ್ವಿ, ಇದು ಲಘು ಆಯಿತು. ಮತ್ತು ಇಲ್ಲಿ ಒತ್ತಕ್ಷರ ಇದೆ, ಹಾಗಾಗಿ ಹಿಂದಿನ ಅಕ್ಷರ ಗಾಗೆ ಗುರು ಹಾಕ್ತೀವಿ, ಲೀಗೆ ಲಘು ಹಾಕ್ತೀವಿ. ಗೆ ಹ್ರಸ್ವ ಸ್ವರದಿಂದ ಕೂಡೈತಿ, ಲಘು. ಮೆರೆವ, ಇವೆಲ್ಲ ಅಕ್ಷರಗಳು ಕೂಡ ದೀರ್ಘ ಯಾವೂ ಇಲ್ಲ, ಒತ್ತಕ್ಷರಗಳು ಯಾವೂ ಇಲ್ಲ, ಹಾಗಾಗಿ ಇವು ಎಲ್ಲವೂ ಕೂಡ ಏನಾಗ್ತವೆ? ಲಘು ಆಗ್ತವೆ. ಸುಂದರ, ಇಲ್ಲಿ ನೋಡಿ ಅನುಸ್ವರ ಬಂದ್ಬಿಡುತ್ತೆ. ಈಗ ಸೊನ್ನೆ ಬಂದಿರೋದ್ರಿಂದ ಇದು ಗುರು ಆಗುತ್ತೆ. ದ ಹ್ರಸ್ವ ಸ್ವರದಿಂದ ಕೂಡಿರೋದ್ರಿಂದ ಲಘು, ರಾ ಕೂಡನು ಲಘು. ಇಲ್ಲಿ ಒತ್ತಕ್ಷರ ಬಂತು ಭವ್ಯ, ಹಾಗಾಗಿ ಹಿಂದಿನ ಅಕ್ಷರ ಗುರು, ವಾಗೆ ನಾವು ಲಘು ಹಾಕ್ಬೇಕಾಗುತ್ತೆ. ನೆಕ್ಸ್ಟ್ ಕಲ್ಯಾಣಿ, ಲಾಗೆ ಯಾವತ್ತಿರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಕಾಗೆ ಗುರು ಹಾಕ್ತೀವಿ. ಲಾ ದೀರ್ಘ ಇದೆ, ದ ದೀರ್ಘ ಇರೋದ್ರಿಂದ ಅದು ಕೂಡ ಏನಾಗುತ್ತೆ? ಗುರು ಆಗುತ್ತೆ. ಆಮೇಲೆ ಲಕ್ಷಣದಲ್ಲಿ ಹೇಳಿದೆ ಮಕ್ಕಳೇ, ಷಟ್ಪದಿಯಲ್ಲಿ ಅದು ಭಾಮಿನಿ ಷಟ್ಪದಿ ಆದರೂ ಆಗಿರಲಿ, ವಾರ್ಧಕ ಷಟ್ಪದಿ ಆದರೂ ಆಗಿರಲಿ, ನೆನಪಿರ್ಬೇಕು. ಇದು ಮೂರನೇ ಸಾಲು, ಮೂರನೇ ಸಾಲು ಮತ್ತೆ ಆರನೇ ಸಾಲಿನ ಕೊನೆಯಲ್ಲಿ ಒಂದು ಅಕ್ಷರಕ್ಕೆ, ಕೊನೆಯಲ್ಲಿ ಒಂದು ಅಕ್ಷರ ನಮಗೆ ಗಣವಿನ್ಯಾಸ ಮಾಡಿದಾಗ ಉಳಿತದು, ಅದು ನೆನಪಲ್ಲಿರಬೇಕು. ಹಾಗಾಗಿ ಕೊನೆಯ ಅಕ್ಷರವನ್ನ ನೆನ್ಪಿಟ್ಕೊಂಡು ಅದು ಹ್ರಸ್ವ ಸ್ವರದಿಂದ ಕೂಡಿದ್ರೂ ಕೂಡ ನಾವೇನ್ ಹಾಕ್ಬೇಕಪ್ಪ ಅಂತ ಹೇಳಿದ್ರೆ ಗುರು ಹಾಕ್ಬೇಕು. ಇದು ಷಟ್ಪದಿಯ ನಿಯಮ, ತುಂಬಾ ಚೆನ್ನಾಗಿ ನೆನಪಲ್ಲಿ ಇಟ್ಕೊಂಡ್ಬಿಡಿ. ಈಗ ನಾವು ಲಘು ಗುರುವನ್ನ ಹಾಕಿದ್ದಾಯ್ತು, ಪ್ರಸ್ತಾರ ಹಾಕಿದ್ದಾಯ್ತು. ಗಣ ವಿನ್ಯಾಸವನ್ನ ಮಾಡೋಣ. ಇಲ್ಲೆಲ್ಲ ನಾನು ನಿಮ್ಗಳಿಗೆ ತೋರಿಸಿಕೊಟ್ಟಿದ್ದೀನಿ ಭಾಮಿನಿ ಷಟ್ಪದಿಯಲ್ಲಿ ಗಣವಿನ್ಯಾಸ ಹೇಗೆ, ಎಷ್ಟು ಮಾತ್ರೆಗಳ ನಂತರ ಎಷ್ಟು ಮಾತ್ರೆ, ಮೂರು ಮಾತ್ರೆಯ ನಂತರ ನಾಲ್ಕು ಮಾತ್ರೆಗಳ ರೀತಿಯಲ್ಲಿ ಗಣವಿನ್ಯಾಸವನ್ನ ಮಾಡ್ತಾ ಹೋಗ್ಬೇಕು. ಮೂರು ನಾಲ್ಕು, ಮೂರು ನಾಲ್ಕರಂತೆ ಗಣವನ್ನ ಮಾಡ್ತಾ ಹೋಗ್ಬೇಕು. ಇಲ್ಲಿ ನೋಡಿ, ಮೊದಲಿಗೆ ಗುರು ಬಂದಿದೆ. ಗುರು ಅಂದ್ರೆ ಎರಡು, ಎರಡು ಒಂದು ಮೂರು, ಇಲ್ಲಿಗೊಂದು ಗಣ ಆಗುತ್ತೆ. ನಂತರದಲ್ಲಿ ನಾಲ್ಕು ಮಾತ್ರೆ, ಎರಡು ಮೂರು ನಾಲ್ಕು, ಇಲ್ಲಿಗೊಂದು ಮಾತ್ರೆ ಗಣ ಆಗುತ್ತೆ.
ಮತ್ತೆ ಒಂದು ಎರಡು ಮೂರು ನೋಡಿ, ಮೂರರ ಒಂದು ಗಣ ಆಯಿತು. ಮೂರನೇ ಮೂರರ ಮಾತ್ರೆಯಂತೆ ಒಂದು ಗಣ ಆದ್ಮೇಲೆ ಮತ್ತೆ ನಾಲ್ಕು ಮಾತ್ರೆ ಇಲ್ಲದ ನೋಡಿ, ಒಂದು ಎರಡು ಮೂರು ನಾಲ್ಕು ಕರೆಕ್ಟ್ ಆಗಿದ್ದಾವೆ. ಕೊನೆಯಲ್ಲಿ ಗಣ ಎಳೆಯೋದೇನು ಬೇಡ, ಬಂತಲ್ಲ ನಮಗೆ ವಿನ್ಯಾಸದ ಪ್ರಕಾರ ಮೂರು ನಾಲ್ಕು ಮೂರು ನಾಲ್ಕರಂತೆ ಗಣ ವಿನ್ಯಾಸ ಬರ್ತಾ ಇದೆ. ಹಾಗೇನೆ ಮತ್ತೆ ನೋಡಿ ಇಲ್ಲಿ ಎರಡು, ಗುರು ಅಂದ್ರೆ ಎರಡು, ಎರಡು ಒಂದು ಮೂರು, ಇಲ್ಲಿಗೊಂದು ಗಣ, ಎರಡು ಮೂರು ನಾಲ್ಕು, ನಾಲ್ಕು ಮಾತ್ರೆಯನ್ನು ಎಣಿಸಿ ಮತ್ತೊಂದು ಗಣ, ಮತ್ತೆ ಮೂರು ಒಂದು ಎರಡು ಮೂರು ನೋಡಿ ಇಲ್ಲಿಗೊಂದು ಗಣ ಬಂತು. ಕೊನೆಯಲ್ಲಿ ನಾಲ್ಕು ಒಂದು ಎರಡು ಮೂರು ನಾಲ್ಕು ಕರೆಕ್ಟ್ ಇದೆ, ಮೂರು ನಾಲ್ಕು ಮೂರು ನಾಲ್ಕರಂತೆ. ಈಗ ಈ ಮೂರನೇ ಸಾಲಲ್ಲಿ ಎರಡು ಗಣಗಳು ಇನ್ನು ಹೆಚ್ಚಾಗ್ತವೆ ಅಷ್ಟೇ, ಮೂರರದ್ದು ನಾಲ್ಕರದ್ದು ಇನ್ನೊಂದು ಗಣ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿ ನೋಡಿ ಈಗ ಎರಡು ಒಂದು ಮೂರು ಸಿಗ್ತಾ ಇದೆ, ಎರಡು ಮೂರು ನಾಲ್ಕು, ಮೂರಾದ್ಮೇಲೆ ನಾಲ್ಕು ಮಾತ್ರೆಗೆ ಒಂದು ಗಣ ಬಂತು. ನಂತರದಲ್ಲಿ ಮತ್ತೆ ಮೂರು ಒಂದು ಎರಡು ಮೂರು ಕರೆಕ್ಟಾಗಿ ಇಲ್ಲಿಗೊಂದು ಗಣ ಸಿಕ್ತು ನಮಗೆ. ನಂತರದಲ್ಲಿ ನಾಲ್ಕು ಬೇಕು, ಎರಡು ಮೂರು ನಾಲ್ಕು ನೋಡಿ ಇಲ್ಲಿಗೊಂದು ಗಣ ಸಿಕ್ತು ನಮಗೆ. ಮತ್ತೆ ಮೂರು ಎರಡು ಒಂದು ಮೂರು ಕರೆಕ್ಟಾಗಿ ಸಿಕ್ತು. ಮೂರಾದ್ಮೇಲೆ ನಾಲ್ಕು ಎರಡು ಎರಡು ನಾಲ್ಕು ಕರೆಕ್ಟಾಗಿ ಸಿಕ್ತು ನಮಗಿಲ್ಲಿ. ಈಗ ಕೊನೆಯಲ್ಲಿ ಒಂದು ಅಕ್ಷರ ಉಳೀತು, ಉಳಿದಂತಹ ಆ ಅಕ್ಷರಕ್ಕೆ ನಾವು ಗುರು ಹಾಕಿದ್ದೀವಿ. ಇದು ಷಟ್ಪದಿಯ ನಿಯಮ, ಇಲ್ಲಿ ತೋರಿಸಿಕೊಟ್ಟಿದ್ದೀನಿ ನಾನು ವಿನ್ಯಾಸದಲ್ಲಿ. ಕೊನೆಯಲ್ಲಿ ಒಂದು ಗುರು ಉಳಿಯುತ್ತೆ. ಎಲ್ಲಿ ಉಳಿತತಿ? ಮೂರನೇ ಸಾಲು ಮತ್ತು ಆರನೆಯ ಸಾಲಿನ ಕೊನೆಯಲ್ಲಿ ಒಂದಕ್ಷರ ಶೇಷವಾಗಿ ಉಳಿತತಿ. ಆ ಉಳಿಯುವ ಅಕ್ಷರ ರಸ್ವಸ್ವರವೇ ಆಗಿರುತ್ತೆ. ಆ ಅಕ್ಷರಕ್ಕೆ ನೀವು ರಸ್ವಸ್ವರ ಸಹಿತವಾದ ವ್ಯಂಜನ, ಅದಕ್ಕೆ ನೀವು ಗುರು ಹಾಕಲೇಬೇಕು. ಇದು ಷಟ್ಪದಿಯ ನಿಯಮ. ನಮ್ಮ ವಿನ್ಯಾಸದಂತೆ ಪ್ರಸ್ತಾರ ಹಾಕಿರ್ತಕ್ಕಂಥದ್ದು, ಗಣ ವಿಭಾಗ ಮಾಡಿರ್ತಕ್ಕಂಥದ್ದು ಸರಿಯಾಗಿ ಬಂದಿದೆ. ಈ ರೀತಿಯಾಗಿ ಬಂತು ಅಂದರೆ ನಾವು ಪ್ರಸ್ತಾರ ಹಾಕಿದ್ದು ಗಣ ವಿಭಾಗ ಮಾಡಿದ್ದು ಸರಿ ಇದೆ ಅಂತಾಯಿತು. ಅದಾದಮೇಲೆ ಕೊನೆಯಲ್ಲಿ ನಾವು ಛಂದಸ್ಸನ್ನು ಹೆಸರಿಸಬೇಕು. ಏನಿದು ಇವತ್ತು ಯಾವುದಿದು ಪದ್ಯ? ಭಾಮಿನಿ ಷಟ್ಪದಿ. ಅದನ್ನೇ ಕೆಳಗಡೆಗೆ ಬರೀಬೇಕು ನಾವು. ಏನಂತ ಬರೀಬೇಕು? ಛಂದಸ್ಸು ಅಂತ ಹೇಳಿ ಬರೆದು ಪದ್ಯದ ಹೆಸರನ್ನ ಬರೀಬೇಕು ನಾವು. ಯಾವುದದು ಪದ್ಯ? ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿ ಬರೆದು ಬಿಟ್ರೆ ಮುಗಿದೋಯ್ತು. ಇದಿಷ್ಟನ್ನು ನೀವು ಈ ರೀತಿಯಾಗಿ ಮಾಡೋದನ್ನು ಕಲ್ತ್ರೆ ಪರೀಕ್ಷೆಗೆ ಇಷ್ಟೇ ಮೂರು ಮೂರು ಸಾಲುಗಳಿಂದ ಕೂಡಿರ್ತಕ್ಕಂತಹ ಭಾಮಿನಿ ಷಟ್ಪದಿ ಆಗಿರಬಹುದು, ವಾರ್ಧಕ ಷಟ್ಪದಿ ಆಗಿರ್ಬೋದು ಕೊಡ್ತಾರೆ. ಸರಿಯಾಗಿ ಮಾಡಿದಾಗ ಮೂರು ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಈಗ ನಾನು ಮೂರು ಸಾಲು ಹೇಗೆ ತೋರಿಸಿದ್ನೋ ಅದೇ ರೀತಿಯಲ್ಲಿ ಇನ್ನು ಮೂರು ಸಾಲು, ಉಳಿದ ಮೂರು ಸಾಲು ಕೂಡ ಇದೇ ರೀತಿಯಲ್ಲೇ ಬರ್ತದೆ. ನೀವು ಸತತವಾದ ಅಭ್ಯಾಸ ಮಾಡೋದಾದಾಗ ಅದು ನಿಮಗೆ ಕರಗತ ಆಗುತ್ತೆ. ಸೊ ಇದು ಇವತ್ತಿನ ಭಾಮಿನಿ ಷಟ್ಪದಿಗೆ ಸಂಬಂಧಪಟ್ಟಂತಹ ವಿಷಯ ಇದಾಗಿದೆ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ನಾನು ಷಟ್ಪದಿಯ ಮತ್ತೊಂದು ಪ್ರಕಾರ, ಅದು ಯಾವುದು ಅಂತ ಹೇಳಿದ್ರೆ ವಾರ್ಧಕ ಷಟ್ಪದಿ, ಅದರ ಬಗ್ಗೆ ತಿಳಿಯೋಣಂತೆ. ಇಂದಿನ ಈ ತರಗತಿಯನ್ನು ತಾವು ಯಾರೆಲ್ಲ ನೋಡ್ತಾ ಇದ್ದೀರಿ, ನೋಡಿದ್ದೀರಿ, ನೀವೆಲ್ಲರೂ ಕೂಡ ನಮ್ಮ G M V Kannada ಈ ವಿಡಿಯೋ ತರಗತಿಗೆ ಸಬ್ಸ್ಕ್ರೈಬ್ ಆಗಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ಇದನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ, ಸ್ನೇಹಿತರಿಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಇದನ್ನು ಉಪಯೋಗವನ್ನು ಎಲ್ಲ ಮಕ್ಕಳು ಪಡ್ಕೊಳ್ಳಿ ಅನ್ನೋದು ನನ್ನ ಮನದ ಇಂಗಿತ. ಮತ್ತೊಮ್ಮೆ ಮುಂದಿನ ತರಗತಿಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.